ಉಪನಾಥಲಾಗೋಣ ನಿಮ್ಮೋಡಿ ಸುರಿ ಸುರಿ ಹೊರಗೆ ಬಾ, ಮಾರಿ ತೋರ್ಸು, ಹೊರಗೆ ಬಾ, ಮಾರಿ ತೋರ್ಸು. ಹೊರಗೆ ಬಾ, ಮಾರಿ ತೋರ್ಸು, ಹೊರಗೆ ಬಾ, ಮಾರಿ ತೋರ್ಸು, ಹೊರಗೆ ಬಾ, ಮಾರಿ ತೋರ್ಸು. ಆ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ.
ತಂಪಾಗಿರೇನೆಲ್ಲರೂ? ಏ ಹುರಪದಪ್ಪ ಹೋರಿಗಳು ಇಲ್ಲಿದ್ರಿ ನೋಡಿ ನೀವು. ಹಾಕೊಂಡ ಲಂಗಾದವಣಿ ಅದು ಹೊಂಡರ ನಿಮ್ಮ ಓಣಿ, ಸಿಟಿ ಹೊಡೆದ ದಾರಿಯತಿ ಕೆಟ್ಟ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವಣಿ ಅದು ಹೊಂಡರ ನಿಮ್ಮ ಓಣಿ, ಸಿಟಿ ಹೊಡೆದ ದಾರಿಯತಿ ಕೆಟ್ಟ ಗಿಣಿ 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 ಗಿಣಿ. ಏ ಹುಡುಗ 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 ನೀ ಅದಿ ಅದಿ ಫುಲ್ಲ ತಿಂಡಿ ಗಡಿ ತಿಂಡಿ ಗಡಿ. ಅರೆ ಬಿಟ್ಟಿ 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 ನೀ ಮಸ್ತ ಮಾಡಿ ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ ಸೋನೈಸ ಕೊಡು ನೀ ಮಾಡ್ಕೋ ಬ್ಯಾಡ ಮಿಸ್ಸ ನೀ ಪೀಸ ನಿಂಗ ಫಿಕ್ಸ ಮಾಡಿ ಹೇಳದಿಲ್ಲ ಪ್ರಾಮಿಸ ಮಾಮ.
ಹತ್ತ ಬಾರ ಬಂದಾಗ ಹುಡುಗಿ ನೋಡಿ ಬೇಡ ಸಂದಾಗ ಕದ ಮನೆಯ ಬಜರಂಗಿ ಸಿಗಬಲ್ಲೆಲ್ಲ ಕೈಯಾಗ. ಹತ್ತ ಬಾರ ಬಂದಾಗ ಹುಡುಗಿ ನೋಡಿ ಬೇಡ ಕಿಡಕಾಗ ಪಕ್ಕದ ಮನೆಯ ಬಜರಂಗಿ ಸಿಗಬಲ್ಲೆಲ್ಲ ಕೈಯಾಗ. ನನ್ನ ನೋಡಿ ನಗುತ್ತಿ ಭಾಗ್ಯದಾಗ ಹುಡುಗರೊಬ್ಬ ನೋಡಿದಾಗ ಎಲ್ಲರೂ ನೋಡಿದಾಗ ಹುಡುಗರೊಬ್ಬ ನೋಡಿದಾಗ.
ಏ ಮಾಸ್ತರ್ ಹಂಗಲ್ಲ ನಾ ಹಾಡ್ತೀನಿ ಕೇಳಿ. ರೈತನ ಮಗಳ ನೋಡಿದ ಹಾಕ್ಯಾನ ಬರಬಲ ಹೆಗಲಾಗ, ಸತ್ತನ ಹೋರಿ ಕಟ್ಯಾನ ಹತ್ತಂತಾಣ ಬಂಡ್ಯಾಗ, ಮದುವೆಯ ವಯಸ್ಸಾಗಲು ನನಗ ಕೊಡ್ತೀನೋ ನಿನಗ ಮುತ್ತ, ಸೌತ್ ಇಂಡಿಯಾ ಹೊಡೀನು ಸತ್ತ, ಸೈಜಗರಾಣಿ ಅಕ್ಕಿ ನೀವಂತ. ಮಕ್ಕೊಂಡು ಬಿಡು ಡಬ್ ಹಾಕೊಂಡು ಹೆಂಗ್ ಕುಣಿಯಾಕತ್ತನು. ಏ ಮಾಮ ಈಗಿನಿಂದ ಸರ್ದಿ ಅಬಸ.
ನನಗೆ ಯಾಕೋ ಡೌಟ್, ಬರಕರ ಸ್ಪ್ರಿಂಗ್ ಇಟ್ಕೊಂಡೆ ಬಂದಿ ಅನ್ನತ್ತೊಂದು ಹೊಟ್ಟೆ ಹೋಗಲ್ಲ ನೋಡಿ. ನಿನ್ನೆ ಯಾಳಿಗೆ ಹೋಗಿರು.
ಎಟ್ಟ ಬರ್ಗೆಟ್ಟಿ
ಛೇ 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 ಛೇ, ಏನ್ ಊರೈತ್ರಪ್ಪ ಇದು? ಸುಮ್ಮ ಒಂದರೆ ನನ್ನ ಹಣಿ ಬರ್ಕ ಒಂದರೆ ಹುಡುಗಿ ಬಂದು ಚೆಕ್ ಮಾಡ್ಕೊಂಡು ಹೋತಾಳ ತನ್ಕೊಂಡಿದ್ದ. ಏ ಹೇ ಕೇಳಬೇಡ್ರದು, ಬರೇ ಆಂಟಿಗಳೇ ಬರ್ತಾರ, ಬಂದರು ಬರಲಕ್ರಿ. ನನಗೆ ಅಲ್ಲಿ ಮುಟ್ಟು ನೋಡು, ಇಲ್ಲಿ ಮುಟ್ಟು ನೋಡು, ಸೊಂಟಕ್ಕೆ ಮುಟ್ಟು ನೋಡು ಅಂದ್ ಕಾಡ್ತಾವ್ರಿ. ಕಾಡಿದ್ರು ಕಾಡಲ್ಯಾಕ.
ಏನ ಬಾರಿಗೆತ್ತಿರಿ, ಏನ ಬಾರಿಗೆತ್ತಿರಿ?
ಬರ್ಗೆಟ್ಟಿ ಹೊತ್ತ ಶಿರೋಳದಿಂದ ಕರ್ಸ್ಯಾರಿ ಮಾಡಾಕ.
ಏನ
nataka nataka nataka.
ಅಂಜಲಿ, ಏ ಡಾರ್ಲಿಂಗ್, ಏ ಡಾರ್ಲಿಂಗ್,
ಹಾವ್ ಬತ್ ಹಾವ್ ಬತ್ ಕಾಪಿ ಬಂದಿರ್ಬೇಕು ನೋಡು.
ಏ ಡಾರ್ಲಿಂಗ, ಎಲ್ ಬಾ ಇಲ್ಲಿ. ಏನ ಮೊನ್ನೆ ಮಾಡಿಸ್ಕೊಂಡು ಹೋದಕ್ಕೆ ಇವತ್ತು ಗಂಟು ಬಿದ್ದಿಯಲ್ಲ, ಏನ್ ಸಮಾಚಾರ ಹತ್ತೀನಿ?
ಅಯ್ಯಯ್ಯೋ ಡಾಕ್ಟ್ರ, ಹೇಳ್ತೀನಿ ಅದ್ರ ಸುತ್ತಿ ಆ ನೋವಿನ ಸಂಬಂಧ ನನಗೆ ಸಾಕ್ ಸಾಕ್ ಹೋಗಿತ್ತು ಮಾವ, ಸಾಕ್ ಸಾಕಾಗ್ ಹೋಗಿತ್ತು.
ಹಾ
ಯಾಕ ಸುಮ್ ಹೋಗಂಗಿಲ್ಲ, ಕಟ್ಟದ ಕೈ ಬಿಟ್ಟು ಹೋಗಿದ್ದೀನಿ.
ಅಂಜಲಿ, ಅಂಜಲಿ, ನಾನಿನ್ನು ಮಾಡಕ್ಕರ ಹೇಳಿದ್ನಲ್ಲ, ನಾ ಮಾಡಿದ್ನ ಕಂಡಾಪಟ್ಟಿ ಸಿಕ್ಕಾಪಟ್ಟಿ ನೋವಾತದ ಅಂತ.
ಬಾ. ಯಪ್ಪೋ ಬ್ಯಾಡ ಬ್ಯಾಡ. ಅಲ್ಲ ಡಾಕ್ಟ್ರ, ಏನು ನಿನ್ನ ಸೂಜಿ ಅಲ್ಲ, ನೀ ನಾನು ಮಲಗಿ ಚುಚ್ಚಿದ್ಯಪ್ಪ, ಒಂದು ಗಳಿಗೆ ನಾ ಎಲ್ಲಿದ್ದೀನದು ನನಗ ತರಕ್ಕಾಗ್ಲಿಲ್ಲ.
ವಾರೇ ವಾ,
ಕಣ್ಣು ಬಿಟ್ಟು ನೋಡ್ತೀನಿ ರಗತನ ಬಂದಿತ್ತು.
ಎಲ್ಲಿ?
ಅದ್ರಾಗ ಒಳ್ಳೆ ನೀ ಫಸ್ಟ್ ಟೈಮ್ ಮಾಡಿಸೋ ಟೈಮಿಗೆ ನಾನು ಅಕಡಮ್ ಇಕ್ಕಡಮ್ ಅಕಡಮ್ ಇಕ್ಕಡಮ್ ಸುಮ್ ಸೊಂಟ ಒಳ್ಳಾಡಿಸ್ತಿದಲ್ಲ, ಅದ್ರಾಗ ಒಳ್ಳೆ ನೀವು ಹೊಸದಾಗಿ ಮಾಡಿಸ್ಕೊಂಡಿದ್ದಿ, ಹಿಂಗಾಗಿ ರಕ್ತ ಬಂದ್ರೂ ಬಂದಿರ್ಬೇಕು.
ಹಾ, ಏನ್ ನಿನ್ನವನು
ಅದಕ್ಕೆ ಹೊಟ್ಟೆ ತಲೆ ಕೆಡ್ಸ್ಕೋಬೇಡ, ಡಾಕ್ಟರ್ ಇಲ್ಲೇ ಅದೀನಿ.
ಏನ್ ನಿನ್ನವನ್ ಟವರ್ ಕಂಬದ ಕೆಳಗೆ ಹುಟ್ಟಿದ್ದ?
ಹಾ
ಅದು ರಗತ ಅಷ್ಟ ಅಲ್ಲ, ರಕ್ತಿನ ಜೊತೆ ನಿನ್ನ ಎಣ್ಣಿನೂ ಹೊರಗೆ ಬಂದಿತ್ತು.
ಹಿಡ್ಸದಳಪ್ಪ ಎಂಟ್ರ ಧಾರಣೆ ಈಕೆ. ಕರೆಕ್ಟ್ ಆಗಿ ಸೂಜಿ ಚುಚ್ಚಿ ಎಣ್ಣೆ ಒಳಗೆ ಬಿಟ್ಟಿನಿ. ಲಾಸ್ಟ್ ಹೋಗ್ರ ಅಂಗಿ ನಿನಗೆ ಕಳೆದು ಕೊಡ್ತಾ ಹೊಟ್ಟೆ ತಲೆ ಕೆಡ್ಸೋಬೇಡ.
ಡಾಕ್ಟ್ರ
ಕರೆಕ್ಟ್ ಆಗಿ ಸುಚ್ಚಿ ಎಣ್ಣೆ ಒಳಗೆ ಬಿಟ್ಟಿನಿ. ಹಿಂಗೆ ಹಂಗ ಹೊರಗೆ ಬಂತ ತಿನ್ನೋದು.
ಡಾಕ್ಟ್ರ ಡಾಕ್ಟ್ರ ಹೋಗ್ಕೊಡೋ ನಿನ್ನವನ್ ತಿಪ್ಪ್ಯಾಗ ಹುಟ್ಟಿದ್ದ.
ಹಾ ಹೇಳು, ಹಾ ಹೇಳು.
ಆ, ಇನ್ನೊಮ್ಮೆ ಅಷ್ಟಕ್ಕೊಂದ ಎಣ್ಣೆ ಬಿಟ್ಟು ಮಾಡಬ್ಯಾಡ್ರಿ, ಯಾಕಂದ್ರ ನನಗೆ ತ್ರಾಸ ಆಗುತ್ತ.
ಹಾ ಆಯ್ತು,
ಮೊದಲ ನಂದಿನ್ನ ಸಣ್ಣದೈತಿ ವಯಸ್ಸು.
ನಿಮ್ಮಂತ ಹರಿಯದ ಹುಡುಗಿರಿಗೆ ತ್ರಾಸ ಆಗ್ಬಾರ್ದಂತನ ಕೈಯಾಗ ಎರಡು ಗುಂಡನು ಒಂದು ಉದ್ದಂದು ಕೊಟ್ಟಿರ್ತೇವಲ್ಲ, ಹೊಟ್ಟೆ ಹಿಂದ ಮುಂದ ಹೊಟ್ಟೆ ಯಾರ್ದು ಮಾತು ಕಿವ್ಯಾಗ ಹಾಕೋಳಾರೆ ಗಬಕ್ಕನೆ ಬಾಯಾಗ ಹಾಕೊಂಡ್ಬಿಡ್ಬೇಕು ನೋಡು.
ಅಲ್ಲ ಇವನ ಅವನ ಏ ಡಾಕ್ಟ್ರ, ಏನದ ಉದ್ದಂದ ಗುಂಡದ ಬಾಯಾಗ ಇಟ್ಕೊಳ್ಳೋದ ಕೈಯಾಗ ಇಟ್ಕೊಳ್ಳೋದ?
ಅದೇ ಸಿಟ್ಟಿಗೆ ಬೇಡ, ಗುಂಡನ ಒಂದು ಗುಳಿಗಿ ನುಂಗುದಿ ಅನ್ಕೋ, ಆಟೋಮೆಟಿಕ್ ನೋವು ಕಮ್ಮಿ ಆಗ್ತದ. ಉದ್ದನ ಗುಳಿಗಿ ಚೀಪದೆ ತಿಳ್ಕೊ, ಈ ತರ ಸಮಾಧಾನ ಆಗ್ತದ ಹೇಳತ್ತ ಅಂಜಲಿ ನಿನಗ. ಏ
ಗಪ್ ಗಪ್ಪ, ನೀವೆಲ್ಲ ಹಿಂಗ ಕೊಟ್ರೆ ಎಲ್ಲರಿಗೆ ಶೀಪಾಕ ಏನು ಗಂಡು ಮಕ್ಳು ಬರಗಟ್ಟ ಹೋಮಳ್ಳ ಇವು. ಏ ಇಂಥವ್ರನ್ನೆಲ್ಲ ನೋಡ್ಲಿಲ್ಲ ನಾ.
ಈಗ ಹೆಂಗ ಅನ್ಸುತ್ತ? ನುಸ್ತೈತನ?
ಎಲ್ಲಿ ಹಿಚ್ಚಕ್ ಬೇಕ ಅನಸ್ತೈತಿ. ಡೇಯ್ ತಿಂಡೆ ಹಾ ಒಳಗ್ ಬಾ, ಈಗ ಸಹಿತ ಹಚ್ಚಿ ತಿಕ್ತೀನಿ.
ಮಲಾಮ್ ಐತೇನ್ರಿ? ಅಲ್ಲೇ ನೋಡ್ತಿ.
ಎಲ್ಲಿ ಡಾಕ್ಟರ್?
ಅಂಜಲಿ, ಹಾ
ಡಾಕ್ಟರ್ ನೀವು ಇಷ್ಟು ನನ್ನ ಮ್ಯಾಲ ಪ್ರೀತಿ ಅದಿರಂದ್ರ ನಿಮಗ್ ಡಾಕ್ಟರ್ ಅನ್ನೋ ಬದಲಿ ಮಾಮ ಅಂತೀನಿ.
ಬೆತ್ತ ಬಲ್ಯಾಗ ಹಾಕಿ ಅಂದಂಗ ಅಂಜಲಿ, ಈ ನನ್ನ ಜೀವಕ್ಕ ಒಂದು ಸಣ್ಣದ ಅರವತ್ತು ರೂಪಾಯಿದ ಒರಿಜಿನಲ್ ಚಾಯ್ಸ್ ಕೊಟ್ಟಂಗ ಐತ್ ನೋಡ.
ಏ ಮಾಮ, ಒರಿಜಿನಲ್ ಚಾಯ್ಸ್ ಅಲ್ಲ, ನಿನಗೆ ಕಿಂಗ್ ಫಿಶರ್ ಕೊಡ್ತೀನಿ.
ಏ ಕಿಂಗ್ ಪಿಕ್ಚರ್ ತುತ್ತ ನಾವ್ ಆಗಲ್ಲ.
ಹಾ ಮಾಮ, ಹಂಗಾದ್ರ ತಡ ಯಾಕೆ ಮಾಡ್ತಿ?
ಹಾ
ಚಾಲು ಮಾಡ ನಿನ್ನ ಗಾಡಿ.
ಚಾಲು ಮಾಡೇ ಬಿಡೋಲ್ಲ.
ಯವಸ ಮಾಸ್ತರ್ ದಡಲ್ಲ ಪಡಲ್ಲ
ಕರಿತೀನಿ ಬಾರ, ತರುತ್ತೀನಿ ಕ್ಯಾರ,
ತುರುಸು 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 ತುರುಸು.
ಗಿಡ್ಡಿ ಮಾಡುವ ಅಲ್ಲಿಂದ ಟೂರ.
ಮಾಸ್ತರ್. ಏ ಮಾಸ್ತರ್, ನೀ ಹೊತ್ತೇರ್ ನನ್ನ ಕೈಯಾಗ ಉಳಿದಿಲ್ಲ ನೋಡಿ.
ಹುಚ್ಚ ಕಿತ್ತಿ ಬೀಳಂಗ ಜಾಡಸ್.
ಏ ಕಿಟ್ಟಿ ಅದಕ್ಕಂತ ನೀ ನನಗ
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಮಾಡೋಣ ಆಲ್ ಇಂಡಿಯಾ ಟೂರ. ಗಿಡ್ಡಿ ಮಾಡಿ ನೀ ರೊಕ್ಕ ಬಂಗಾರ,
ಮತ್ತೆ ಸೀಸನ್ ನಮ್ಮ ಹೊಟ್ಟಿ ಉರ್ಸಿ ಉರ್ಸಿ ಮಾಡಿ ಅಪ್ಪ ನೀ.
ಜಿಗಡ ಮಾಡಕ್ಕೆ ಬಾಯ ಜೋರ. One two three four.
ಹೇಳ ಮಾಮ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಮಾಡೋಣ ಇಲ್ಲಿ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಮಾಡೋಣ ಇಲ್ಲಿ ದೂರ.
ರಗಡ ಮಾಡಿ ನೀ ರೊಕ್ಕ ಬಂಗಾರ
ಯವ್ವ ಮಗಳ, ಯವ್ವ ಮಗಳ ಅಂದ್ರೆ ಎಲ್ಲಿದ್ದೆ ಯವ್ವ? ಲೇ ಕಾಕ, ನನ್ನ ಮಗಳಿಗೆ ನೋಡಿಲ್ರಪ್ಪ, ನೋಡ್ರಿ ಅದು. ಏ ತಮ್ಮ, ನನ್ನ ಮಗಳಿಗೆ ನೋಡ್ರಿ. ಹೌದತ್ರಿ, ಇಲ್ಲಿ ಯಾರೋ ನಿಂತಾರ, ಸ್ವಲ್ಪ ಕೇಳಿ ನೋಡಂತಡಿ.
ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ, ಅಜ್ಜ ಬಂದಾನ ತಂಗಿ, ಅಜ್ಜ.
ರೋಡಿಗೆ ತಂದಿಟ್ಟಾರ ನೋಡ್ರಿ, ರೋಡಿಗೆ ಒಂದ್ ನಾಯಿಗೆ ನಾಲ್ಕು ಗಂಡ್ ನಾಯಿ ಬೆನ್ ಹತ್ತದಂಗ ಆಗೈತ್ ನೋಡ್ರಿ. ಲೇ
ಮಾಮ, ಏ ನೀನು
ಏ ಹುಡ್ಗಿ, ಸ್ವಲ್ಪ ದಾರಿ ಬಿಟ್ಟಿಲ್ರಿ. ಏ ತಮ್ಮ, ದಾರಿ ಬಿಟ್ಟಿಲ್ರೋ, ದಾರಿ ಬಿಟ್ಟಿಲ್ರಿ.
ಏ ಮುತ್ಯ, ಮೊದಲೇ ಗರ್ಸಕ್ಯಾರ ಕಂಡ್ರಾಪ್ಟಿ ಕಲ್ಲವು ಎಲ್ಲರ ತಟ್ಗಿಟ್ಟು ಬಿದ್ದಿ ಹೋಗೋ ಮುತ್ಯ, ಸಾವಕಾಸ ಹೋಗ ದಂಡಿಗೋ ಅಂಟ ಚಿಲ್ಲರ್ ಮುಂದೆ ಹೋಗಪ್ಪ.
ತಗೊಳಪ್ಪ, ನಮಗೆ ಚಿಲ್ಲರ್ಲ ಅಂತಾರ, ಚಿಲ್ಲರ್ ನನ್ ಮಕ್ಕಳು. ಲೇ ಮಂಗನ್ ಮಕ್ಕಳ, ದಾರಿ ಬಿಡ್ರು, ನಿಮ್ಮ ಅವನ ದಾರಿ ಬಿಡ್ರಿ.
ಮಾವ, ಇವ ನಮಗ ಮಂಗ್ಯಗಳು ಅನ್ನಕತ್ತ ನೋಡ, ಹುಚ್ಚ ಬಡ್ಯ.
ಏ ಯಾವ ಒಲೆನಿ ಅವನು ಅಪರೂಪಕ್ಕೆ ಸಿಕ್ಕದ, ಸಿಕ್ಕ ಟೈಮ್ನಾಗ ಸಮಾಧಾನ ಮಾಡ್ಕೋಬೇಕಂದ್ರ ನಿಂದೊಳೆ ಕಾಟ ಐತಲ್ಲ ಹೋ ಕಾಕ, ಹೋಗರೆ ಹೋಗೋ, ಯಾಕೆ ತಲೆ ಕೆಡಿಸ್ತಿ? ನಮ್ಮಂಗೆ ನಾ ಗ್ಯಾಂಗ್ ನಿಂತ ಮುಂದೆ ಹೋಗ ಕಡೆ ಹಳದಂಡಿ ಕಡೆ.
ಅಲ್ಲ ಮಕ್ಕಳ, ಕುಲಕರ್ಣಿ ಬಾಲ ಬಿಚ್ಚಕ್ಕೆ ಬರ್ತೀರಿ, ತಡೀರ್ ಮಕ್ಕಳೇ ಮಾಡ್ತೀನಿ. ಪೊಲೀಸ್ ಬಂದ್ರು, ಪೊಲೀಸ್ ಬಂದ್ರು.
ಈಗ ಹೆಂಗ ಅನಸ್ತು? ಈಗ ಹೆಂಗ ಅನಸ್ತು?
ಯಪ್ಪ ಸುಮ್ ಕೊಡ್ರು, ನಮ್ಮ ಅಪ್ಪ ನಾನು ಹೇಳಿ ಹತ್ರ ಸಿಕ್ಕ ಕೊಡ್ರಿ.
ಹಲ್ಲ ಹಚ್ಚಿರೇನ್ರಿ?
ಯಪ್ಪ ಯಪ್ಪ
ಮೂಗು ನೋಡ್ಕೋ.
ಏನು
ಪಪ್ಪ, ನಾವೇನು ಮಾಡಿಲ್ಲ.
ಡಿಕ್ಕ
ಬೇಕಿದ್ರ ನಿನ್ನ ತಲೆ ಮೇಲೆ ಆಣಿ ಮಾಡಿ ಹೇಳ್ತೀನಿ.
ತೆಗಿಯೋ ನಿನ್ನ ಅವನ ಕೈ ತೆಗಿ. ಮಂದಿ ಮನೆ ಬೆಂಕಿ ಹತ್ತಿ ಹತ್ತಳಿ ನಾ ತಿಳ್ಕೊಂಡಿನಿ, ನನ್ನ ಬುಡಕೆ ಬೆಂಕಿ ಹತ್ತಿದ. ಏ ಡಾಕ್ಟ್ರ ಬಂದೆ ಎರಡು ದಿನ ಆಯ್ತಲ್ಲೋ, ಅಟಡಿ ಕಡ್ಡಿ ಗೀರ್ ಬಿಟ್ಟಿದಪ್ಪ.
ಹಿಂದ ಹೊಳ ಹಿಂದ ಹೊಳ ನೋಡಿ ಎಲ್ಲಿ ಹತ್ತೈತಿ
ತಪ್ಪು ತಿಳ್ಕೊ
ಮಾನಸಿಕ ಆಗಿರೇನ್ರಿ?
ಕುಲಕರ್ಣಿ ಅವ್ರ, ತಪ್ಪು ತಿಳ್ಕೊಬ್ಯಾಡ್ರಿ.
ಹಾವಪ್ಪ.
ನಿಮ್ ಮಗಳದು ಹೊಟ್ಟಿ ಕೆಟ್ಟ ಅದಂದು ಚರ್ಗಿ ತಗೊಂಡ್ ಬಂದಾಳ.
ಹಾ
ಕುಂತೇಳುವಷ್ಟ್ರೊಳಗ ಚಕ್ರ ಬಂದು ಬಿದ್ದಾಳ.
ಕುಣಿಬೇಡ ಕುಣಿಬೇಡ, ಸುಮ್ಮನೆ ನಿಂದ್ರು.
ಅದು ನೋಡಿ
ಯಪ್ಪ. ಅದು ಕುಣ್ಯಾಕ ಅದು ಸುಮ್ಮನೆ ನಿಂದ್ರಲ್ಲ ಅಂತ ಬರ್ರಿ.
ಸ್ಪ್ರಿಂಗ್ ಅದದು, ಸ್ಪ್ರಿಂಗ್ ಕಟ್ಟುಟುಮ್ ಕಟ್ಟುಟುಮ್ ಹೇಳಪ್ಪಾಗ
ಯವ್ವ ಮಗಳ ಹಂಗ ಮಾಡ್ಬೇಡ. ಮಂದಿ ಬಾಳ ಸುಮಾರು ನಾ ಮೂರು ಸ್ವೀಪರ್ದು ಆಟ ಆಡ್ಕೆ ನೋಡಲಿ, ಗುಂಡು ಮಾಲಕ್ ಬಂದನಲ್ಲಿ
ನಾವಳೆ ಬನ್ನಿವ,
ಅದ್ರನೆ ಬಿರಸಾನ ಪಾಪ, ಅದ್ರನೆ ಬಿರಸಾನ ಮಾಮಗಳು.
ನೋಡಿದಿಲ್ಲ ನೋಡಿ ಯಾ ಮಾಡ್ತ.
ಕಂಡಪಟ್ಟಿ ಸ್ಟ್ರಾಂಗ್ ಅಲ್ಲ ಬಿಡು.
ವಾಪ ಆತ ನೋಡಲ್ಲಿ, ವಾಪಂದ ಬಿರಸೈತೆ. ಇಬ್ರ ಮೂರ್ ಮಂದಿ ನಾಲ್ಕು ಮಂದಿ ಒಂದ್ ಬ್ಯಾ ಆತನ ಒಟ್ಟು ಬ್ಯಾ ಅಂತ ನೋಡ ಅಂತ ಹೋರ್
ಏ ಒಟ್ಟು ಹೊಂಟು ಮರಿನೇ, ಹೊಟ್ಟೆ ಬ್ಯಾ ಇಲ್ಲ ಕಟ್ಟುಟುಂಬ.
ಅಟ್ ಒಟ್ಟು ಸ್ವಿಚ್ ಆಫ್ ಆಗ್ಯಾರ.
ಏ ಸುಜ ಹೊಡ ಹಡ್ದಾರೆ
ಏ ಏ ಸುಮ್ ಕೊಡ್ರ ಬಿ
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಬಿ
ಕುಲಕರ್ಣಿ.
ಹಾ ಹೇಳು.
ಯಪ್ಪ ಯಪ್ಪ ಗಿಡ್ಡಿ ಗಿಡ್ಡಿ ಏನಕತ್ತರು.
ಸುಮ್ಮನೆ ಕುಂದರು ಮಾತಾಕಿ ಮಾಡ್ತಾಳ.
ಏ ಹಡ್ದಾರ ಒಂದ್ ಹತ್ತು ಮಿನಿಟ್ ತಾಡ್ರೋ, ಎತ್ತಿ ನಿಮ್ ತೊಡಿ ಮೇಲೆ ಕುಂದಿರ್ಸ್ತೇವೆ. ಎಟ್ಟ ಆಡಿಸ್ತಾರೆ ಆಡಿಸ್ರಕ್ಕಿಗೆ ಒಂದ್ ಹತ್ತು ಮಿನಿಟ್ ತಡೀರಿ.
ಹಾ ತಡೀರಿ.
ಕುಲಕರ್ಣಿ ಅವ್ರ,
ಹೇಳಪ್ಪ.
ಯಾವ ಗಿಡ್ಡಿ ಅಲ್ಲಿ ಐತ ನೋಡು.
ನಿನ್ನ ಮಗಳು ಹೊಟ್ಟಿ ಕೆಟ್ಟದಂದು ಚರ್ಗಿ ತಗೊಂಡು ಬಂದಾಳ.
ಹಾ
ಏನು ಕುಂತು ಏಳುವಷ್ಟ್ರೊಳಗ ಚಕ್ರ ಬಂದು ಬಿದ್ದಾಳಂತ.
ಹ್ಞೂನಪ್ಪ ಹ್ಞೂ. ಹಾ ಹ್ಞೂ ಹ್ಞೂ ಹ್ಞೂ
ಅದು ನೋಡಿ ನಮ್ಮ ಶಾಣಮ್ಮ ಟೆಂಪು ತಗೊಂಟಿದ್ದ ಹಳ್ಳಕ್ಕೆ ತೊಳಿಲಿಕ್ಕ.
ಹ್ಞೂ
ಏ ಸಾಗೆ ಓಡ್ಕೋತ ಬಾರ ಒಲೆ ಇಲ್ಲಿ, ನಾವು ನಿಮ್ಮ ಹುಡುಗಿಗೆ ಏನೋ ಆಗ್ಯಾದ.
ಹ್ಞೂ
ನಾವು ಸ್ಟಿಂಗ್ ಕುಡ್ಕೋತ ಸುಮ್ಮ ಕೂತಿದ್ದ ನಮ್ಮ ಶ್ರೀಮಂತಕನ ಅಂಗಡಿ ಬಲ್ಲಿ. ಅದ್ರೊಳಗ ನೀವು ಮನಿ ಕೊಟ್ಟು ದೇವ್ರು ನಿಮ್ಮ ಮಗಳಿಗೆ ತ್ರಾಸ ಆಗ್ಯದ ನನ್ನ ಕೆಲೆ ನೋಡೋದಾಗ್ತದ.
ಹ್ಞೂ ಇಲ್ಲ ಇಲ್ಲಪ್ಪ.
ಅದಕ್ಕಲೆ ಎದ್ದು ಬಿದ್ದು ಓಡೋಡ್ ಬಂದು ಏನು ಕುಲಕರ್ಣಿ ಒಳಗಿಂದ ತೆಗೆದು ಚುಚ್ಚಲಕ್ ಚಾಲು ಮಾಡಿದ್ದ. ಅಷ್ಟ್ರೊಳಗ ಬಂದು ಬಿಟ್ರು ನೋಡ್ರಿ ನೀವು.
ನಾನು ಅನ್ಕೊಂಡು ನಾನು ಅನ್ಕೊಂಡ ನನ್ನ ಮಗಳ ಅಪ್ರಂಜಿ ಹಾಳ ಅಂತ ಡಾಕ್ಟ್ರ ದೇವರಾಗಿ ಬಂದು ನನ್ನ ಮಗಳಿಗೆ ಕಾಪಾಡ್ ನೋಡಪ್ಪ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಕುಲಕರ್ಣಿ ಅವರ? ಜೀವ ಉಳಿಸೋದ ನನ್ನ ಕರ್ತವ್ಯ, ಟ್ವೆಂಟಿ ಫೋರ್ ಇಂಟು ಸೆವೆನ್.
ಆಯ್ತಪ್ಪ, ಮತ್ತೇನ್ರ ಮಾಡಿ ಹಾರ್ಸ್ಕೊಂಡು ಹೋದಂಗ ಮಾಡಿಯಪ್ಪ ಡಾಕ್ಟ್ರ.
ಇದ್ರ ಕೈಯಾಗ ಏನ್ ಇರ್ತೈತೆ ಯಪ್ಪ? ಇದ್ರ ಕೈಯಾಗು ನೀರಲ್ಲ, ಊರಾನ ಹೋಲ್ಗಳ ಕೈಯಾಗು ನೀಗಂಗಿಲ್ಲ.
ಮತ್ತೊಬ್ಬ ಬರ್ತಾನ, ಅವ ಹಾರಿಸ್ಕೊಂಡು ಹೋಗ್ತಾನ, ಅವ ನನ್ನ ಕೈ.
ಸ್ವಲ್ಪ ಸೈಡ್ ಸರಿ.
ಗಿಡ್ಡಿ ಬಂದಳ ನೋಡ ಹೈಸ್ಕೂಲ್ ಬಿಟ್ಟ ಸಂಧ್ಯಾಗ.
ಬಾಳ ನೋಡ ಹಸ್ಕಲ್ ಬಿಟ್ಟ ಸಂಧ್ಯಾಗ ನಿಂತ ನನಗ ಮಾತಾಟ. ಈಕಿ ಚಂದೈತಿ ನೋಟ ಶಾಳ ಕೂದಲ ಕಟ್ಟ, ಈಕಿ ಚಂದೈತಿ ನೋಟ ಶಾಳ ಕೂದಲ ಕಟ್ಟ, ನಡಿ ಮೈ ಮುರಿ ಮುರಿ ಚುಕ್ಕಿ ಚೋರಿ ಕಣಿ. ಗಿಡ್ಡಿ ಬಂದಾಳ ನೋಡ ಹಸ್ಕಲ್ ಬಿಟ್ಟ ಸಂಧ್ಯಾಗ ನಿಂತ ನನಗ ಮಾತಾಟ. ಗಿಡ್ಡಿ ಬಂದಾಳ ನೋಡ ಹಸ್ಕಲ್ ಬಿಟ್ಟ ಸಂಧ್ಯಾಗ ನಿಂತ ನನಗ ಮಾತಾಟ.
ನನಗ್ ಯಾವ ಗಿಡ್ಡಿ ಅಂತೀರ್ ನೋಡು, ನನಗ್ ಯಾವ ಗಿಡ್ಡಿ ಅಂತಿರ್ಲ ಅವನು ಒಟ್ಟು ಸಾಮಾನ್ ಮೇಲೆ ನೀವು
ಸುಮ್ ಕುಂದ್ರು, ಸುಮ್ಮನೆ ಕುಂದ್ರು ಒಂದ್ ಎರಡು ಮಿನಿಟ.
ಹೊಡಿಬೇಡ್ರು. ಮೊನ್ನೆ ತರ್ಲಕ ಹೋಗಿದ್ನಿ ಚಾರ, ಅಂಗಡ್ಯಾಗ ಕುಂತಿದ್ದ ಈ ಬಿಗಾರ, ಕಿಸದಾಗ ಇಲ್ಲ ಒಟ್ಟ ಚಿಲ್ಲರ, ಮಾಲಕ ಕೊಟ್ಟಾಳ ಫೋನ್ ಪೇ ನಂಬರ, ಚಾಲು ಆತ ನೋಡ.
ಮಾಯ ಆಗ್ಲಿ ಅದು.
ಹೌದಾ ಚಾಲು ಆತ ನೋಡ ನಮ್ಮ ಡಿಂಗನಾಗ, ಎನ್ನ ತಡೆಯೋರು ಯಾರ? ಮೊನ್ನೆ ತರ್ಲಕ ಹೋಗಿದ್ನಿ ಚಾರ, ಅಂಗಡ್ಯಾಗ ಕುಂತಿದ್ದ ಈ ಬಿಗಾರ, ಕಿಸದಾಗ ಇಲ್ಲ ಒಟ್ಟ ಚಿಲ್ಲರ, ಮಾಲಕ ಕೊಟ್ಟಾಳ ಫೋನ್ ಪೇ ನಂಬರ, ಚಾಲು ಆತ ನೋಡ.
ಏಯ್ ಹಂಗಲ್ಲ, ನಾ ಹಾಡ್ತೀನಿ ಕೇಳಿಲಿ. ಬಿಟ್ಟೈತಿ ಬಾಳ ಕೆಟ್ಟ ತಂಡಿ ಹವ, ನಡೆಸಾಕ ಹತ್ತೈತಿ ಮಾವನ ಜೀವ, ಅಡ್ವಾನ್ಸ್ ಕೊಟ್ಟಾನೋ ಮಾಲಕ ಮಾವ, ಬಿಟ್ಟಾರ ತರ್ತಾನೋ ಕೊಡ್ಲಿಕ್ಕಾವ, ಬಂತೋ ಜಾತ್ತರ ಚಿನ್ನ ಮುನ್ನ ನೋಡವೋ ರಾಗದರ್ಬಾರ, ನನ್ನ ತಡೆಯೋರು ಯಾರ? ಚಿನ್ನ ಮುನ್ನ ನೋಡವೋ ರಾಗದಿಲ್ದಾರ, ನನ್ನ ತಡೆಯೋರು.
ಮಟ್ಟಿಗೆ ಬರಗಿಟ್ಟಿ ನಂದೈತಿ ಗುರಿ ದೊಡ್ಡಿ, ಮಟ್ಟಿಗೆ ಬರಗಿಟ್ಟಿ ನಂದೈತಿ ಗುರಿ ದೊಡ್ಡಿ, ದೊಡ್ಡಗ ಸಿಕ್ಕಾರ ಆಗತಿ ಹುಡುಗಿ ಹೈರಾಣ. ಹೋಗು.
ಗಪ್ಪಾರು ನಿಮ್ಮ ಅವನ್ ಗಪ್ಪಾರಿ. ಏ ಬಶಾ, ಹೊಸದಾಗಿ ಬಂದಿಗೋ ಆರ್ ಎಂ ಪಿ ಡಾಕ್ಟರ್ ಸತ್ಯ ಅಂತ.
ಹಾ ಹಾ
ಹೊನಗುಂಟಿ ಗೊತ್ತಲ್ಲೇ? ಹೊನಗುಂಟಿ
ಹಾ
ಇಲ್ಲ ಗೊತ್ತಿಲ್ಲ.
ಶಾಬಾದಿ ಬಲ್ ಹೊನಗುಂಟಲೆ, ಅಲ್ಲಿಂದ ಬಂದಾನ.
ಹೌದೌದು. ಹಾ
ಅದು ನಮ್ಮ ಮನೆಗೆ ಬಾಡಿಗೆ ಅದಾನ. ಅದು ಸರಿ, ಕೈಯಾಗೆ ಕೈ ಚೀಲ ಹಿಡ್ಕೊಂಡು ಹೊಂಟಿದಿಲ್ಲ ಕಡೆ.
ಏನ್ ಮಾಡದ ಮಾವ, ಈ ಹಾಳಾದ ಕೆ ಬಿ ಅವರು ಒಮ್ಮೆ ಸಿಂಗಲ್ ಪೇಸ್ ಒಮ್ಮೆ ತ್ರೀ ಪೇಸ್ ಹಾಕಿ ನಾ ಮೋಟ್ರ್ ಬಾವು ಕನ್ಸ್ಬಿಟ್ರು. ಅದಕ್ಕೆ ರಿಪೇರ್ ಮಾಡ್ಕೊಂಡ್ ಬರ್ಲಕ್ ಭಾಳ ಸರ್ ಕೊಂಟಿ ಮಾವ.
ಇವ್ನು ಎರಡ್ ಸಲ ಬಾವು ಕಡ್ಸ್ಯಾರ ಯಾರಿಗ್ ಗೊತ್ತು, ಒಟ್ಟ ಬಾವುಕ ಅಂತಾನ ಬರ್ರಿ.
ಏನ್ ಮಾಡೋದಲ್ಲೇ ಬಶಾ, ನಿನ್ನ ಗಿರಣಿ ಸಣ್ಣದು ದೊಡ್ಡದು ಬೀಸೋ ಟೈಮಿಗೆ ಟಿ ಸಿ ಗಿಸಿ ಪ್ರಾಬ್ಲಮ್ ಆಗಿ ಸುಟ್ಟಿರ್ಬೇಕು ತಗೋ.
ಯಪ್ಪ ಬೀಸುದೇನೋ ಸರಿ, ಅದೇನೋ ದೊಡ್ಡದು ಸಣ್ಣದು ಒಂದೆಲ್ಲ, ಅದೇನದ ಅಡ್ಡ ಗೋಡಿ ಮೇಲೆ ದೀಪ ಇಟ್ಟಂಗ ಮಾತಾಡ್ಬೇಡ ನೀನ್. ಅವನು ಯಾಣ
ಏ ಅಂಜಲಿ, ಅಷ್ಟು ಗೊತ್ತಾಗಲ್ಲೇನ ನಿನಗ?
ನಾ ಸಣ್ಣಕ್ಕಿದೀನಿ.
ನಿಮ್ಮ ಅಪ್ಪ ಹೇಳಿದ್ದು.
ಹೇಳ ಅವ್ರಿಗೆ. ಆಗಲರ ಸಾಮಾನ್ಯ ಮೇಲೆ ಆನೆ ಹಾಕೀನಿ, ನಿಮಗೇನು ಅಬ್ರು ಇಲ್ಲದ ಗಬ್ರುಗಳದಿರಿ ನೀವು ನೀವು. ಯಪ್ಪ ಮತ್ತ ಮತ್ತ ನೀನು ಕೌನ್ಸ್ನಾಗಿಟ್ಟು ಗುಮ್ಮ ಬೇಡ, ನಾನು ಸಣ್ಣಕ್ಕೆ ಅದೀನಿ.
ಇಡ್ತಾನ ಮನಗಂಡು ಏರ್ಸಿದೇವ ಮುಂಡ ಮೇಳ ಹಂಕತನ ಒಂದು ಮಿನಿಟ್ ನಿಂದ್ರಿ. ಅಪರೂಪಕ್ಕೆ ದೋಸ್ತ ಗಂಟು ಬಿದ್ದಾನ, ಬಾರ ದೋಸ್ತ ಒಂದಿಟ್ಟು ನಿಮ್ಮಲ್ಲಿ ಕೆಲಸ ಅದ. ಹಂಕತನ ಚಾ ಕೊಡ್ರಿ ಬಸ್ಸು. ಮತ್ತೆ ಹ್ಯಾಂಗ ಲೈಟ ಪೀಟ ಮತ್ತೆ ಕರೆಂಟ್ ಅದು ಹೋದಂದ್ರ ಮತ್ತೆ ಹ್ಯಾಂಗ ಬೀಸ್ತೈತಿನ ಒಂದ್ ಸ್ವಲ್ಪ ಹೇಳಲ್ಲ ನಮಗ.
ಏ ಕರೆಂಟ್ ಹೋದ್ರೆ ಪುಟ್ಟು ಮಗನ ಅಲ್ಲ, ಕಡೆಗೆ ಯಾರದ್ರ ಜಂಡರ್ ಹಚ್ಚಿ ಚಾಲು ಮಾಡಿ ಬಿಡ್ತೀನಿ. ಹಗರಂತ ತಿಳಿಬೇಡ್ರಿ ಬಸನ. ಆ
ಅಲ್ಲೋ ಲೇ ಬಸ್ಯ, ಏ ಬಸ್ಯ, ಸಿಕ್ಕ ಕೈಲಿ ದಬಾ ಚಾಲು ಮಾಡ್ದೆ ಅಂತ ತಿಳ್ಕೊ, ಮೂರ್ ತಿಂಗಳು ಬರೋ ಮಿಷಿನ್ ಮೂರ್ ದಿನ ಬರ್ಲು ಲೇ, ಮೂರ್ ದಿನ ಬರ್ಲ. ಡಾಕ್ಟ್ರ ಏನಂತೀರಿ ಇದಕ್ಕ?
ಏ ನಿಮ್ಮ ಮಾತು ಹುಟ್ಟುತ್ತೇನೆ ಕರಿಯಾದ್ರಿ ಕುಲಕರ್ಣಿ ಅವ್ರು, ಹೊಟ್ಟೆ ತಲೆ ಕೆಡ್ಸೋಬಿಟ್ಟು ನೂರಕ್ಕೆ ನೂರು ಕರಿಯಾದ ನೋಡ್ರಿ.
ಯಾಕ ಮಾವ ಹಿಂಗ್ಯಾಕ್ ನಿಂತಿ? ಗರ ಬಡದ ಗೊಂಬೆಗತ್ತೆ ಹಿಂಗ್ಯಾಕ್ ನಿಂತಿ? ಬೆದರ್ ಗೊಂಬೆಗತ್ಲೆ.
ಏ ಮಾವ, ನೀ ಹೇಳ್ದಂಗ ನನಗ ನೀವು ಗಪ್ ಬರ್ಕೊಂಡ್ರು. ಲೇ ಮಾವ, ನೀ ಹೇಳ್ದಂಗ ನನಗ ಗುದ್ದವನ ಮೇಲೆ ನೀ ಬಂದಿದ್ದು ಖರೇನ ಐತಿ. ಆ ಗುದ್
ಯಪ್ಪ
ಹೇಳವ.
ನೀನು ನಾನು ಬಸ್ಸು ಮೊಮ್ಮಗ ಆಯುರ್ವೇದಿಕ್ ಗಿಡ ಮೂಲಿಕೆ ಔಷಧಿ ತೋರಿಸ್ಕೊಂಡ್ ಬರ್ತೀನಿ, ನೀ ಮನೆಗೆ ನಡಿ, ನಾ ಆಮೇಲೆ ಬರ್ತೀನಿ.
ಮುಚ್ಚು ನಿನ್ನ ಅವನ ಬಾಯಿ ಮುಚ್ಚು. ಏನ್ ಹೇಳತ್ತಿದಿ ಇಲ್ಲಿಗ? ನೋಡು ಇಲ್ಲಿ ನೋಡಿಲಿ ಈಗ
ಯಪ್ಪ ಯಾ ನಾವ್ ಅಲ್ಲೇ ನೀನ ಮಾತು ಕಪ್ಪು.
ಇಡೀ.
ಯಪ್ಪ ಅವಂಗೇನಾಗೈತಿ? ಯಪ್ಪ ನನಗಿರೋ ಒಬ್ಬ ಮಾಮ ಅದ, ಅವಂಗ ಏನ್ರ ಆದ್ರ ನಾ ಏನ್ ಮಾಡ್ಲಿ? ನೀ ಹೋಗಿ ಬರ್ತೀನಿ. ಯಾ ಹೋಗಾಕ ಹೋಗ್ ಕುರ್ಸಾಲೆ ನಡೆ ಹೋಗೊಳಗ ಹೋಗುಲ ನೀ ಮಾಸ್ತರ ಒಂದ್ ಯಪ್ಪ ಆಮೇಲೆ ಹೋಗೋಣ.
Nataka ಮಾಡುವ ಪೋರಿ ಕಾಣಿಸ್ತಾಳ ದೋಸ್ತ ಬಾರಿ, ಎತ್ತಿಸಿ ತೋರಿಸುತ್ತಾಳೆ ಗಗರು, ಹುಡುಗರು ನೋಡಿ ಹೋಗ್ತಾರ ಹೂವಾರಿ. ಶಿವಪುರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಆನಂದ ಮಾವ ಎಬ್ಸಣ ರಾತ್ರಿ, ಬರಬೇಕ ನೀ ಖಾತ್ರಿ.
ಆನಂದ ಮಾವ ಯಕ್ಷಾಂಡ
ಏ ಆನಂದ್ ಮತ್ತೆ.
ಅಜ್ಜ ಬಂದಾನ ಸ್ಟೇಜಿಗೆ, ಅಜ್ಜ ಬಂದಾನ, ಅಜ್ಜ ಬಂದ.